ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಕೃಷಿ ವಿಜ್ಞಾನ ಕೇಂದ್ರ Kandali Hassan ಇದರ ವತಿಯಿಂದ ನಾವು ಚನ್ನರಾಯಪಟ್ಟಣ ತಾಲೂಕು ರಾಮಪುರ ಅಂತ ಒಂದು ಗ್ರಾಮವನ್ನು ಮೂರು ವರ್ಷಗಳ ಕಾಲ ದತ್ತು ಗ್ರಾಮವಾಗಿ ತೆಗೆದುಕೊಂಡಿದ್ವಿ. ಈ ದತ್ತು ಒಂದು ಗ್ರಾಮದಲ್ಲಿ ಮೊದಲನೇದಾಗಿ ನಾವು ಒಂದು ಅವಲೋಕನ ಮಾಡಿದ್ವಿ. ಇಲ್ಲಿ ಏನು ಸಮಸ್ಯೆ ಇದೆ ಕೃಷಿನಲ್ಲಿ, ಯಾವದ ರೋಗದ ಬಗ್ಗೆ ಸಮಸ್ಯೆ ಇದೆ, ತಳಿಗಳ ಬಗ್ಗೆ ಸಮಸ್ಯೆ ಇದೆ, ಮಣ್ಣು ಪರೀಕ್ಷೆಯ ಬಗ್ಗೆ ಸಮಸ್ಯೆ ಮತ್ತು ಮಣ್ಣಿನ ಪೋಷಕಾಂಶಗಳ ಬಗ್ಗೆ ಸಮಸ್ಯೆ, ಈ ರೀತಿ ಮತ್ತು ಮೆಕನೈಸೇಷನ್ನು ಮತ್ತು ಹಲವಾರು ಸಮಸ್ಯೆಗಳನ್ನು ಇಲ್ಲಿ ಕಂಡುಕೊಂಡು ಅದಕ್ಕೆ ಪರಿಹಾರವಾಗಿ ಯಾವ ಥರ ತಳಿಗಳನ್ನು ಅಭಿವೃದ್ಧಿಪಡಿಸಿದಂಥ ತಳಿಗಳನ್ನು ಇಲ್ಲಿ ನಾವು ರೈತರಿಗೆ ಪರಿಚಯ ಮಾಡಬೇಕು. ಜೊತೆಗೆ ಇಲ್ಲಿನ ರೋಗಗಳ ಬಗ್ಗೆ ಮಾಹಿತಿ ಕೊಡಬೇಕು. ಮತ್ತು ಮೆಕನೈಸೇಷನ್ನು, ಮೆಕ್ಯಾನಿಕಲ್ ಅಂದರೆ ಮೆಕನೈಸೇಷನಲ್ಲಿ ಯಾವ ರೀತಿ ಇವಲ್ಲಿ ಪರಿಚಯ ಮಾಡಬೇಕು. ಮತ್ತು ಇಲ್ಲಿನ ಹಲವಾರು ಸಮಸ್ಯೆಗಳನ್ನು ನಾವು ಮೊದಲನೇದಾಗಿ ಕಂಡುಕೊಂಡ್ವಿ.
ನಾವು ಈ ತೆಂಗಿನ ಮರ ಹಾಕಿದಾಗ ಇವೆಲ್ಲವ ಇಷ್ಟಿಷ್ಟಿದ್ವು. ಐದು ಐದಾರು ವರ್ಷದಿಂದ ಹಿಂದೆ ಮುಂದೆ ಇವರು ಪರಿಚಯ ಆದರು ನಮಗೆ. ನೋಡಪ್ಪ, ಫಸ್ಟು ನೀನು ಒಂದು ಒಂದು ಯಾವುದೇ ಆದರೂ ಕೃಷಿ ಬಗ್ಗೆ ಒಂದು ನಿನಗೆ ಮನವರಿಕೆ ಬೇಕು. ಮನವರಿಕೆ ಹೆಂಗೆ ಅಂದರೆ, ಮೊದಲು ಈ ಸ್ವಾಗೆಗರಿ ಏನು ಮಾಡ್ತೀಯಾ ಅಂತ ಕೇಳಿದರು. ಸ್ವಾಗೆಗರಿ ಸ್ವಾಮಿ ಸುಟ್ಟಾಕ್ಬಿಡ್ತೀನಿ ಅಂತ ಹೇಳಿದೆ. ಸ್ವಾ ಸ್ವಾಗೆಗರಿ ಸುಟ್ಟಾಕಿದ್ರೆ ನಿನಗೆ ಫಲವತ್ತತೆಯಲ್ಲಿ ಬರ್ತೈತೆ ಭೂಮಿಗೆ. ಗೊಬ್ಬರ ಏನು ಮಾಡ್ತೀಯಾ? ಗೊಮ್ಮೆ ಗೊಬ್ಬರ ನಾನು ಒಂದ್ಸರಿ ದನಿಂದ ಒಂದು ತಗ ಗುಡ್ಡಾಕ್ಬಿಡ್ತೀನಿ, ಒಂದು ಸರಿ ತಂದ್ಬಿಟ್ಟು ಒಂದು ಮಾರ್ಕ್ ಸುರಿದು ಬಿಡ್ತೀನಿ ಅಂತ ಹೇಳಿದೆ. ಹಂಗಲ್ಲ, ನೀವು ಯಾವುದೇ ಗೊಬ್ಬರ ಆದ್ರೂ ಅದೇ, ಈ ಸ್ವಾಗೆ ಆದರೂ ಅದೇ, ಇದನ್ನೆಲ್ಲ ಈ ರೀತಿಯ ಈ ರೀತಿಯ ಹಾಸ್ಬಿಟ್ಟು ಮಲ್ಚಿಂಗ್, ಏನು ಮಲ್ಚಿಂಗ್ ಅಂದರೆ ರೋಟರ್ವೇಟೆ ಇರ್ಬೋದು, ಇಲ್ಲ ಮಣ್ಣು ಚೆಲ್ಲದಿರ್ಬೋದು, ಅದ್ರ ಮೇಲೆ ಈ ರೀತಿ ಮಾಡ್ಕೊಂಡ್ರೆ ಭೂಮಿ ಫಲವತ್ತತೆ ಉತ್ಪತ್ತಿ ಉತ್ಪಾದನೆ ಆಗುತ್ತೆ.
ರಾಗಿ ತಳಿಗಳನ್ನು ಪರಿಚಯ ಮಾಡಿದ್ವಿ. ಮೊದಲನೇದಾಗಿ ಇಲ್ಲಿ ಬೆಳೀತಾ ಇದ್ದಂಥ ರಾಗಿ ಜಿ ಪಿ ಯು ಇಪ್ಪತ್ತೆಂಟು ಮತ್ತು ಇತರೆ ಇಂಡಾಪ್ ತಳಿಗಳನ್ನು ಇಲ್ಲಿ ಬೆಳೀತಾಯಿದ್ರು. ಅದರಲ್ಲಿ ಪ್ರಮುಖವಾಗಿ ಕಂಡು ಬಂದಿದ್ದು ಏನಂತಂದರೆ ತಳಿಗಳ ಬಗ್ಗೆ ಮಾಹಿತಿ ಕೊರತೆ, ಜೊತೆಗೆ ಅದರ ಬಗ್ಗೆ ಬೇಸಾಯದ ಬಗ್ಗೆ ಸಮಸ್ಯೆ ಇತ್ತು. ಆ ಸಮಸ್ಯೆಯನ್ನು ಅರಿತು ನಾವು ಇಲ್ಲಿ ಮೊದಲನೇದಾಗಿ ತರಬೇತಿಗಳನ್ನು ಕೊಟ್ವಿ. ತರಬೇತಿ ಕೊಟ್ಟ ಮೇಲೆ ಆ ತರಬೇತಿಗಳ ಮುಖಾಂತರ ಒಂದು ಉತ್ತಮವಾದಂಥ ಇಳುವರಿ ಕೊಡುವಂಥ ರಾಗಿ ಆದಂಥ ಕೆ ಎಮ್ ಆರ್ ಮುನ್ನೂರೊಂದು, ಕೆ ಎಮ್ ಆರ್ ತಳಿಗಳು ಅದನ್ನು ಇಲ್ಲಿ ಪರಿಚಯ ಮಾಡಿದ್ವಿ. ಕಲ್ಟಿವೇಷನ್ನು ಅದರ ಬಗ್ಗೆ ಮಾಹಿತಿ ಕೊಟ್ವಿ. ಮತ್ತು ಅದಕ್ಕೆ ತಕ್ಕಂತೆ ಕಳೆ ತೆಗೆಯುವಿಕೆ ಮತ್ತು ಗೊಬ್ಬರದ ಶಿಫಾರಸುಗಳ ಬಗ್ಗೆ ಮಾಹಿತಿ ಕೊಟ್ವಿ. ಮಾಹಿತಿ ಕೊಟ್ಟ ನಂತರ ಅವರು ಉತ್ತಮವಾದಂಥ ಇಳುವರಿಯನ್ನು ಆ ರಾಗಿಯಲ್ಲಿ ಪಡೆದರು. ಎಂಟರಿಂದ ಹತ್ತು ಕ್ವಿಂಟಲನ್ನು ಏನು ಇಳುವರಿ ಪಡಿತಾ ಇದ್ದಂಥ ರಾಗಿಯಲ್ಲಿ ನಾವು ಮುನ್ನೂರ ಒಂದು ರಾಗಿಯನ್ನು ಪರಿಚಯಿಸಿದ ಮೇಲೆ ಅದು ಸುಮಾರು ಮು ಹದಿಮೂರರಿಂದ ಹದಿನಾಲ್ಕು ಕ್ವಿಂಟಲ್ವರೆಗೂ ಇಳುವರಿ ಪಡೆಯುವಂತಾಯಿತು. ಸೊ ಅವರಿಗೆ ಒಂದು ಮೂರರಿಂದ ನಾಲ್ಕು ಕ್ವಿಂಟಲ್ ಅಧಿಕ ಇಳುವರಿ ಪಡೆಯುವಂಥ ರಾಗಿಯಲ್ಲಿ ಅವರಿಗೆ ಸಮಗ್ರ ಬೇಸಾಯದ ಬಗ್ಗೆ ಮಾಹಿತಿ ಕೊಟ್ಟು ಇಳುವರಿಯನ್ನು ಪಡೆದಂತೆ ತೋರಿಸ್ಕೊಟ್ವಿ.
ಮೊದಲನೇ ತರಬೇತಿ ತೆಂಗಿನ ಮರ ಹತ್ತ ಸಾಧನೆ ಕೊಟ್ಟರು. ಅಲ್ಲಿ ಹೋಗಿ ತೆಂಗಿನ ಮರ ಹತ್ತಿ ಸಾಧನೆ ಆದಮೇಲೆ ಹಲವಾರು ತರಬೇತಿಗಳು ಕೊಟ್ಟರು. ಆ ತರಬೇತಿಗಳಲ್ಲಿ ಹಸು ಬಗ್ಗೆ, ಹೈನುಗಾರಿಕೆ ಬಗ್ಗೆ ಆಗಲಿ, ಮತ್ತು ಈ ಹುಚ್ಚೆಳ್ಳು, ರಾಗಿ, ಆಮೇಲೆ ಅಲಸಂದೆ, ಹೆಸರು, ಉದ್ದು, ತೊಗರಿ ಇವೆಲ್ಲನೂ ಹೊಸ ಹೊಸ ತಳಿಗಳ ಬಗ್ಗೆ ಪರಿಚಯ ಮಾಡಿಕೊಟ್ರು. ಅವೆಲ್ಲ ಒಳ್ಳೆ ಇಳುವರಿ ಕೊಡೋ ಬೀಜಗಳೆಲ್ಲನೂ ಪರಿಚಯ ಮಾಡಿಕೊಟ್ಟು ಮತ್ತು ಇಲ್ಲಿ ಬ ಆರ್ ಎಸ್ ಕೆ ತರಿಸಿ ಕೊಟ್ಟರು ನಮಗೆ. ಒಳ್ಳೊಳ್ಳೆ ತಳಿಗಳ ಹೆಸರು ಹೇಳಿ ಅವರೇ ಆರ್ ಎಸ್ ಕೆ ನಮ್ಮ ರೈತ ಸಂಪರ್ಕ ಕೇಂದ್ರ ಇಲ್ಲೇ ತರಿಸಿ ಎಲ್ಲ ಕೊಡಿಸಿ ಒಳ್ಳೊಳ್ಳೆ ಇಳುವರಿ ಬಂದಿದ್ದಾವೆ. ನಮ್ಮೂರು ರಾಗಿ ರಾಂಪುರ ಅಂತಲೇ ಹೆಸರುವಾಸಿಯಾಗೈತೆ. ಬಟ್ ಅಲ್ಲಿ ಈಗ ನಮಗೆ ಅದಾದಮೇಲೆ ರಾಗಿ ಬೆಳೆದು ನಮಗೆ ಮಾರ್ಕೆಟಿಂಗ್ ಹಿಂಸೆ ಆಯಿತು. ಆಮೇಲೆ ಅವರೇ ಐಡಿಯಾ ಕೊಟ್ಟರು, ನೀವು ಒಂದು ಕೆಲಸ ಮಾಡ್ರಪ್ಪ, ಬೀಜ ಉತ್ಪಾದನೆ ಮಾಡಿಬಿಟ್ಟು ವಿ ಸಿ ಫಾರಮ್ಗೆ ಹಾಕಿ, ನಿಮ್ಗೆ ಮಾರ್ಕೆಟಿಂಗ್ ಏನು ತೊಂದರೆ ಇಲ್ಲ, ಅವರು ಒಳ್ಳೆ ರೇಟ್ನು ಕೊಡ್ತಾರೆ ಅಂತ ಹೇಳಿ ಅಲ್ಲೇ ವಿ ಸಿ ಫಾರಮ್ಗೆ ಕಳಿಸ್ತಾ ಇದ್ವಿ. ಈಗಲೂ ಹೋದ ಸರಿ ಒಂದು ಸಾವಿರದ ಒಂದು ಹದಿನೆಂಟು ಟನ್ ಕಳಿಸಿದ್ದು. ಹದಿನೆಂಟು ಟನ್ನಲ್ಲಿ ಈಗಲೂ ಅಷ್ಟೇ ನಮಗೆ ಇಲ್ಲಿಗಿಂತಲೂ ಹೆಚ್ಚು ದುಡ್ಡು ಕೊಡ್ತಾ ಇದ್ದಾರೆ. ಮಾರ್ಕೆಟಿಂಗ್ ತೊಂದರೆ ಇಲ್ಲ, ಕಾಯಬೇಕು ಅನ್ನಂಗೇನಿಲ್ಲ. ರೈತರುಗಳಿಗೆ ಮಾತ್ರ ಅದೊಂದು ದೊಡ್ಡ ಹೆಲ್ಪ್ ಆಗಿತ್ತು ನಮಗೆ. ಅದು ಎಲ್ಲ KVK ಕಡೆಯಿಂದಲೇ, Kandali Hassan ಅವ್ರ ಕಡೆಯಿಂದಲೇ ಹೆಲ್ಪ್ ಆಗಿರೋದು.
ಅದೇ ರೀತಿ ಅವರೇ ಹೆಬ್ಬಾಳದವರೇ ಎಚ್ ಎಫ್ ಅವರು, ಎಚ್ ಎ ಫೈವು, ಅಲಸಂದೆ, ತೊಗರಿ B R G four, B R G five, ಮತ್ತು ಅಲಸಂದೆ, ಮತ್ತು ಹುರುಳಿ ಪಿ ಎಚ್ ಜಿ ನೈನು, ಆಮೇಲೆ ಅಲಸಂದೆ ಕೆ ಬಿ ಎಸ್ ಒಂಬತ್ತು, ಈ ರೀತಿ ಹಲವಾರು ಅಧಿಕ ಇಳುವರಿ ಕೊಡುವಂಥ ತಳಿಗಳನ್ನು ನಾವು ಸಮಗ್ರ ಬೇಸಾಯದ ಬಗ್ಗೆ ಇಲ್ಲಿ ನಾವು ಮಾಹಿತಿ ಕೊಟ್ವಿ.
ನಾವು ತೆಂಗೊಳಗೆ ಅಂತರ ಬೆಳೆಯಾಗಿ ಶೇಂಗಾ ಮತ್ತು ಉದ್ದು, ಅಲಸಂಡೆ, ಅವರೆ ಮತ್ತು ತೊಗರಿ ಇವನ್ನೆಲ್ಲ ಬೆಳೆಯೋದನ್ನು ನಮ್ಮ ಹಾಸನ್ ಕೃಷಿ ವಿಜ್ಞಾನ ಕೇಂದ್ರ ಅವರು ಒಂದು ಮಾರ್ಗದರ್ಶನ ಕೊಟ್ಟರು. ಇದಕ್ಕಿಂತ ಮುಂಚಿತವಾಗಿ ತೆಂಗೊಳಗೆ ಬರೀ ಖಾಲಿ ಜಾಗದಲ್ಲಿ ಆದಾಯ ಏನು ಬರ್ತಿಲ್ಲ, ದನಿ ಸೆಬ್ಬೆ ತೊಳ್ಕೊಂಡು ಇದು ಮಾಡ್ತಾಯಿದ್ರು. ಇದನ್ನು ಬೆಳೆದ್ರೆ ತೆಂಗು ಫಸಲಿ ಬಂದು ಆದಾಯ ಕೊಡೋ ತನಕ ಈ ದ್ವಿದಳ ಧಾನ್ಯಗಳನ್ನು ಬೆಳೆದು ಆದಾಯ ತಗೊಂಡು ನಾವು ಜೀವನದ ಒಂದು ವ್ಯವಹಾರಿಕವಾಗಿ ಮುಂದೆ ಬರಲಿಕ್ಕೆ ಸಹಾಯವನ್ನು ಮಾಡಿಕೊಟ್ರು. ಕಳೆ ನಿರ್ವಹಣೆ ತುಂಬ ಕಷ್ಟ ಇತ್ತು. ನಾವು ಎಷ್ಟು ಉಳುಮೆ ಮಾಡಿದ್ರು ಕಳೆ ನಿರ್ವಹಣೆ ಮಾಡೋಕ್ಕಾಯ್ತಿರಲ್ಲ. ಅಂತರ ಬೆಳೆಯಾಗಿ ಶೇಂಗಾ, ಅಲಸಂಡೆ, ಅವರೆ ಇವನ್ನೆಲ್ಲ ಬೆಳೆಯೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ ಮತ್ತು ಕಳೆ ನಿವಾರಣೆ ಮಾಡ್ಬೋದು. ಅಲ್ಲಿ ಮೊದಲು ಆದಾಯ ಬರ್ತಿರಲಿಲ್ಲ. ಇದು ಬೆಳೆಯೋದ್ರಿಂದ ಒಂದು ಐದು ವರ್ಷದಿಂದ ನಮಗೆ ಜೀವನವನ್ನು ಆದಾಯನೂ ಹೆಚ್ಚುತ್ತೆ, ಬೆಳೆ ಅಂತರ ಬೆಳೆ ಬೆಳೆಯೋದ್ರಿಂದ ಮತ್ತು ಜೀವನನೂ ಮಟ್ಟನೂ ಸುಧಾರಿಸುತ್ತೆ.
ಈ ಮುಂಗಾರು ಮಳೆ ಬೀಳುತ್ತೆ, ಮುಂಗಾರು ಮಳೆ ಬಿದ್ದ ಮೇಲೆ ಏನು ಮಾಡ್ತೀವಿ, ಈಗ ಉಕ್ಕೆ ಹೊಡೆದಿಲ್ಲ, ಈಗ ಏನು ಮಾಡ್ತೀವಿ ಅಲಸಂದೆ ಮತ್ತು ಹಿಂಗಾರು ಟೈಮಲ್ಲಿ ಏನಾರ ಈಗ ಅಲಸಂದೆ ಪೂರ್ತಿಯಾಗಿ ಒಂದು ಸೈಡ್ ಹಾಕ್ತೀವಿ, ಇನ್ನೊಂದು ಸ್ವಲ್ಪ ಹಿಂಗಾರು ಟೈಮ್ ಬಂದಾಗ ನಾವು ಅವರೇಗಳು ಅವರೇ ಹಾಕ್ತೀವಿ, ಅವರೇ ಗಿಡನೂ ಹಾಕ್ತು. ನಮ್ಗೆ ದ್ವಿದಳ ಧಾನ್ಯದಿಂದ ಬೇರೆಯಿಂದ ಒಳ್ಳೆ ಪೋಷಕಾಂಶ ಮತ್ತು ಮಲ್ಚಿಂಗ್ ಮಾಡೋದ್ರಿಂದ ಗೊಬ್ಬರ ಎರೆಹುಳು ಇಂಪ್ರೂವ್ಮೆಂಟು ಕಾಣ್ತೈತೆ ನಮಗೆ.
ಇಲ್ಲಿ ಹೆಚ್ಚಾಗಿ ತೆಂಗು ಇದೆ. ಅದು ಅದೇ ತೆಂಗಿನ ಮರಗಳು ಸಮೃದ್ಧವಾಗಿ ಇರಲಿಲ್ಲ. ಕಾರಣ ಕಾಂಡ ಸೋರುವಿಕೆ, ಜೊತೆಗೆ ಬಿಳಿ ನೊಣದ ಕಾಟ ಮತ್ತು ಸುಳಿ ಕೊರೆಯುವ ರೈನೋಸರಸ್ ಬಿಟ್ಲು, ಇತರೆ ಪ್ರಮುಖವಾದಂಥ ಸಮಸ್ಯೆಗಳು ಆ ತೆಂಗಿನಲ್ಲಿ ಕಂಡುಬಂತು. ಅದಕ್ಕೆ ಪರ್ಯಾಯವಾಗಿ ಕಾಂಡ ಸೋರುವಿಕೆಗೆ ಹೆಕ್ಸಾಕೋನಜಾಲನ್ನು ಏನು ಬೇರಿಗೆ ಉಣಿಸುವ ಮೂಲಕ ಆ ಒಂದು ರೋಗವನ್ನು ಹತೋಟಿಗೆ ತರುವಂಥ ಒಂದು ಪ್ರಾಯೋಗಿಕವಾಗಿ ಆ ಪ್ರತ್ಯಕ್ಷಕ್ಕೆ ತೋರಿಸಿಕೊಟ್ಟೆವು. ಬಿಳಿ ನೊಣ ಕೀ ಆ ಕೀಟ ಬಾಧೆಗೆ ಅದಕ್ಕೆ ಬೇಕಾದಂಥ ಬೇವಿನ ಎಣ್ಣೆ ಮತ್ತು ಇತರೆ ಔಷಧಿ ಜೊತೆಗೆ ಸಿಂಪಡಣೆ ಮಾಡಿ ಅದನ್ನು ನಿಯಂತ್ರಣ ಮಾಡುವಂಥ ರೀತಿಯಲ್ಲಿ ತರಬೇತಿ ಕೊಟ್ವಿ, ಪ್ರಾತ್ಯಕ್ಷಿಕೆ ಮಾಡಿ ತೋರಿಸಿದ್ವಿ. ಮತ್ತು ಪರಮಾಣು ಟ್ರಾಪ್ಸ್ ಅಂತ ಟ್ರಾಪ್ಗಳನ್ನು ಮರಕ್ಕೆ ಕಟ್ಟಿ ಅದರಿಂದ ಆ ಒಂದು ಕೀಟಗಳನ್ನು ನಿಯಂತ್ರಣ ಮಾಡುವ ಬಗ್ಗೆ ಪ್ರಾತ್ಯಕ್ಷಿಕೆಯಾಗಿ ಮಾಡಿ ತೋರಿಸಿಕೊಟ್ವಿ.
ಈ ತೆಂಗಿನ ಮರದ ಬಗ್ಗೆ ವಿಶೇಷತೆವಾಗಿ ಈ ಯಾವ ರೀತಿ ನಾವು ಕಾಪಾಡ್ಕೋಬೇಕು, ಯಾವ ರೀತಿ ನಾವು ಅದನ್ನ ಇಳುವರಿಯನ್ನು ಪಡ್ಕೋಬೇಕು, ರಸ ಸೋರಿಕೆಯ ಬಗ್ಗೆ ಒಂದು ಕೃಷಿ ವಿಜ್ಞಾನ ಕಡೆಯಿಂದ ಒಂದು ಔಷಧಿಗಳು ಯಾವ ರೀತಿ ಕಟ್ಟಬೇಕು. ಈಗ ಒಂದು ಈ ಕಪ್ಪು ಒಂದು ಎಲೆಗಳ ಮೇಲೆಲ್ಲ ಒಂದು ಕಪ್ಪು ಇದು ಬರ್ತೇನು ಚಿಟ್ಟೆ ಹುಳು ಟೈಪು, ಅದನ್ನು ಯಾವ ರೀತಿ ಔಷಧಿ ಸಿಂಪಡಣೆ ಮಾಡಬೇಕು, ಈ ರ ಈ ಈ ರೀತಿಯ ಕೆಲವೊಂದು ರೋಗಗಳಿಗೆ, ಅದೇ ರಸಸೋರಿಕೆ ಇರ್ಬೋದು, ಇಲ್ಲ ಕಾಂಡ ಕೊರೆಯದ ಬಗ್ಗೆ ಇರ್ಬೋದು, ಸೊಸಿ ಬಗ್ಗೆಯ ಈ ರಸಸೋರ ಬಗ್ಗೆ ಇರ್ಬೋದು, ಇಲ್ಲ ಸ ಒಂದು ಗರಿ ಒಣಗ ರೀತಿ ಇರ್ಬೋದು, ಇವಕ್ಕೆಲ್ಲ ಒಂದು ಮಾಹಿತಿ ಕೊಟ್ಟರು. ಹೆಂಗೆ ಅವಕ್ಕೆ ಏನೇನು ಔಷಧಿ ಸಿಂಪಡಣೆ ಮಾಡಬೇಕು ಏನು ಅಂತ ತರಬೇತಿ ಕೊಟ್ಟರು ನಮಗೆ. ಆ ತರಬೇತಿ ನಂತರ ನಾವು ಎಲ್ಲ ಅವ್ರು ಹೇಳಿದ ರೀತಿಯ ಮಾಡ್ತಾ ಬಂದ್ವಿ. ಸ್ವಲ್ಪ ಇಂಪ್ರೂವ್ಮೆಂಟು, ಮರಗಳು ಎರಡು ಕಾಯಿ ಬಿಡೋದು, ಮೂರು ಕಾಯಿ ಬಿಡೋದು, ಇವೆಲ್ಲ ಈಗ ಏಳು ಎಂಟು ಕಾಯಿ ಬಿಡೋಕ್ಕೆ ಶುರುವಾಗಿದೆ. ಒಂದೊಂದು ಗೊನೆಲಿ ಹತ್ತು ಹತ್ತು ಗಂಟಲು ಬಿಟ್ಟಿದೆ, ಹದಿನೈದು ಇಪ್ಪತ್ತು ಗಂಟೆ ಹೋಗಿದೆ ಮರಗಳು, ಇಂಪ್ರೂವ್ಮೆಂಟ್ ಕಾಣ್ತು.
ಮತ್ತು ಇದಕ್ಕೆಲ್ಲ ಪ್ರಮುಖವಾಗಿ ಮಣ್ಣಿನಲ್ಲಿ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಅವರಿಗೆ ಯಾವ ರೀತಿ ಯಾವುದೇ ಒಂದು ಬೆಳೆಗೆ ಯಾವ ರೀತಿ ಗೊಬ್ಬರವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆಯೂ ನಾವು ಪ್ರಾತ್ಯಕ್ಷಿಕೆ ಮತ್ತು ತರಬೇತಿ ಮುಖಾಂತರ ತೋರಿಸಿ ಕೊಟ್ಟೆವು.
ಕೃಷಿ ವಿಜ್ಞಾನ ಕೇಂದ್ರ ಹಾಸನ ಇವ್ರ ಕಡೆಯಿಂದ ಮಣ್ಣು ಪರೀಕ್ಷೆ ಮಾಡಿಸಿದ್ರು. ನಮ್ಮೂರು ಇಡೀ ಊರಿಂದ ಜಮೀನು ಪ್ರತಿಯೊಂದು ಮನೆ ಜಮೀನನ್ನೂ ಮಣ್ಣು ಪರೀಕ್ಷೆ ಮಾಡಿಸ್ಕೊಂಡೋಗಿ ಪ್ರತಿಯೊಂದು ಮನೆಗೂ ತಂದು ಆ ರಿಸಿಪ್ಟ್ ಕೊಟ್ಟಿದ್ದಾರೆ. ಅದರ ಪ್ರಕಾರನೇ ನಾವು ಭೂಮಿಗೆ ಅದು ಏನು ಬೆಳೆಗೆ ಏನು ಗೊಬ್ಬರ ಬೇಕೋ, ಯಾವ ಥರ ಬೇಕು, ಎಷ್ಟು ಬೇಕು, ಅದೇ ಥರ ನಾವೀಗ ಬೆಳೆಗಳಿಗೆ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಒಳ್ಳೆ ಇಳುವರಿ ಬಂದೈತೆ, ಮಣ್ಣಿನ ಫಲವತ್ತತೆ ಹೆಚ್ಚಾಗೈತೆ, ಚೆನ್ನಾಗಿ ಬೆಳವಣಿಗೆ ಬರ್ತೈತೆ, ಚೆನ್ನಾಗೈತೆ. ಮೂರು ವರ್ಷಕ್ಕೊಂದ್ಸರಿ ಮಣ್ಣು ಮಣ್ಣು ಪರೀಕ್ಷೆ ಮಾಡಿ ಅಂತ ಹೇಳಿದ್ದಾರೆ. ಅದೇ ಥರ ಈಗಲೂ ನಾವು ಪ್ರತಿ ಮನೆಯವರು ತಗೊಂಡೋಗಿ ಅಲ್ಲೇ ಮಣ್ಣು ಪರೀಕ್ಷೆ ಮಾಡಿಸಿ ಅವರು ಅಲ್ಲೆಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅದ್ರ ಬಗ್ಗೆನೇ ಮಾಡ್ಕೊಂಡು ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈ ಮಣ್ಣು ಫಲವತ್ತತೆನ ಗೊತ್ತಿರಲಿಲ್ಲ ಜನಗಳಿಗೆ. ಆ ಮಣ್ಣನ್ನು ಯಾವ ರೀತಿ ಸಂರಕ್ಷಣೆ ಮಾಡಿ ಫಲವತ್ತತೆ ಮಾ ಫಲವತ್ತತೆ ಮಾಡಬೇಕು ಅನ್ನೋದನ್ನು ಬಂದು ಮಣ್ಣು ಒಂದಡಿ ಇದರಲ್ಲಿ ಬಕ್ಕೊಂಡು ಅದನ್ನು ತಗೊಂಡೋಗಿ ಕೃಷಿ ವಿಜ್ಞಾನ ಕೇಂದ್ರ ಹಾಸನ್ ಕಂದ್ಲಿ ಇಲ್ಲಿ ತಗೊಂಡೋಗಿ ಮಣ್ಣು ಪರೀಕ್ಷೆ ಮಾಡಿ ಮಣ್ಣಿಗೆ ಯಾವ್ಯಾವ ಒಂದು ಗೊಬ್ಬರದ ಅಂಶಗಳು ಬೇಕು ಆ ಮಾಹಿತಿಯನ್ನು ಕೂಡ ಅವರು ನಮಗೆ ಕೊಟ್ಟಿದ್ದಾರೆ ಸರ್. ಇವಾಗ.
ಕೃಷಿ ವಿಜ್ಞಾನದವರು ನಮಗೆ ಮಣ್ಣು ಪರೀಕ್ಷೆ ಮಾಡಿಸಿರು. ಅದು ಯಾವ್ಯಾವ ಟೈಮಿಗೆ ಯಾವ ಗೊಬ್ಬರ ಕೊಡಬೇಕು, ಯಾವ ಔಷಧಿ ಸಿಂಪಡಣೆ ಮಾಡಬೇಕು ಅಂತ ಹೇಳಿದರು. ಅದೇ ಥರ ಕೊಟ್ಕೊಂಬರ್ತಾಯಿದ್ವಿ. ಮಣ್ಣಿನ ಫಲವತ್ತು ಚೆನ್ನಾಗಿದೆ, ಗಿಡನೂ ಬೆಳವಣಿಗೆ ಆಗ್ತಾಯಿದೆ. ನನಗೆ ಭಾಳ ಖುಷಿ ಆಗ್ತಾಯಿದೆ. ಅದಕ್ಕಿಂತ ಮುಂಚಿತ ನಾವು ಮಾಡಿದ್ದು ಅಷ್ಟು ಬೆಳವಣಿಗೆ ನಮಗೆ ಬಂದಿರಲ್ಲ. ಇವರು ಬಂದು ನಮಗೆ ಭಾಳ ಸ್ಪೆಷಲ್ ಅಂತ ಔಷಧಿ ಹೇಳಿದರು, ಅದು ಸಿಂಪಡಣೆ ಮಾಡಿದ್ವಿ. ಒಳ್ಳೆ ಬೆಳೆ ಬರ್ತಿದೆ, ಒಳ್ಳೆ ಇದಾಗಿದೆ, ಬಾಳೆ ಚೆನ್ನಾಗಿ ಬೆಳವಣಿಗೆ ಬಂದಿದೆ. ನಮಗೆ ಖುಷಿ ಆಗ್ತಾಯಿದೆ. ಇನ್ನೂ ಈಗ ಎಷ್ಟು ಮಾಡಿದ್ವಿ, ಇನ್ನೂ ಹೆಚ್ಚಾಗಿ ಮಾಡಬೇಕು ಅನ್ನೋ ಒಂದು ಆಸೆ ಇದಾಗಿದೆ ನಮಗೆ.
ಈ ರೀತಿ ಹಲವಾರು ಬೆಳೆಗಳ ಸಮಗ್ರ ಬೇಸಾಯದ ಬಗ್ಗೆ ಆ ಈ ಒಂದು ಹಳ್ಳಿನಲ್ಲಿ ಮೂರು ವರ್ಷ ಸತತ ಕಾಲ ನಾವು ಹಲವಾರು ಬ ಬೆಳೆಗಳ ಬಗ್ಗೆ ಪ್ರಾತ್ಯಕ್ಷಿಕೆ ತರಬೇತಿ ಮುಖಾಂತರ ನಾವು ಇವರಿಗೆ ಮಾಹಿತಿ ಕೊಟ್ಟವು.
ನಮಗೆ ಮೊದಲು ಸೊಪ್ಪು ಬೆಳೆಯೋದು ಹಿಂಗೆ ಏನು ಅಂತ ಗೊತ್ತಿರಲಿಲ್ಲ. ಅವ್ರು ಬಂದು ಈ ಥರ ಮಾಡಿ ಅಂತ ಹೇಳ್ಕೊಟ್ರು. ಈಗ ಎಂಟು ಎರಡು ಎರಡು ಮಾಡಿದ್ದೀವಿ ಈ ಸಾಲು. ಎಂಟಡಿ ಜಾಗ ಐತಲ್ಲ, ಎಂಟಡಿ ಜಾಗದಲ್ಲಿ ನಾವು ಅಲಸಂದಿ, ಉಳ್ಳಿ, ಅವರೆ, ಅಪ್ಸೆಣಬು ಇವೆಲ್ಲನೂ ಹಾಕ್ತೀವಿ. ಹಾಕಿ ಆದಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ತಗೋತೀವಿ. ಇನ್ನು ಉಳಿದನ್ನೆಲ್ಲ ಮಲ್ಚಿಂಗ್ ಮಾಡಿಬಿಡ್ತೀವಿ. ಭೂಮಿ ಫಲವತ್ತತೆ ಹೆಚ್ಚಾಗುತ್ತೆ. ಆಮ್ಯಾಕ ಬೇಸಿಗೆಯಲ್ಲಿ ನೀರು ಹಿಡಿದಿಟ್ಕೊಳ್ಳುತ್ತೆ. ಈಗ ಸೊಪ್ಪು ಉತ್ಕೃಷ್ಟವಾಗಿ ಚೆನ್ನಾಗಿ ಬರ್ತೈತೆ. ಈಗ ಈ ಸೊಪ್ಪ ನಾವು ಚೆನ್ನಾಗಿ ಬೆಳೀತಾ ಇದ್ದೀವಿ ಸೊಪ್ಪ. ಮೊದಲೆಲ್ಲ ನಾವು ಯಾವಾಗ ಬೇಕಾವಾಗ ಕುಯ್ಕೊಬಂದು ಹಾಕ್ತಾಯಿದ್ದು. ಆಗ ಕೃಷಿ ವಿಜ್ಞಾನ ಕೇಂದ್ರ ಕಂದ್ಲೆಯವರು ನಮಗೆ ಮಾಹಿತಿ ಕೊಟ್ಟರು. ಏನು ಮಾಹಿತಿ ಕೊಟ್ಟರು ಅಂದರೆ, ನೀವು ಹಿಂಗೆ ಯಾವ ಬೇಕಾವಾಗ ಹಾಕಿದ್ರೆ ಬತ್ತು ಬತ್ತುತ್ತೆ ಸೊಪ್ಪು, ಸೊಪ್ಪೆಲ್ಲ ಇಳುವರಿ ಬರಲ್ಲ. ಅದರಿಂದ ನೀವು ಕುಯ್ದ ತಕ್ಷಣ ಸೊಪ್ಪು ಹಾಕಬೇಕು. ತಂಪಾದ ಹೊತ್ತಿನಲ್ಲಿ ಸೊಪ್ಪು ಹಾಕಿ ಫ್ರೆಶ್ ಸೊಪ್ಪು ತಿಂದರೆ ಹುಳ ಚೆನ್ನಾಗಿ ತಿಂತವೆ, ಇಳುವರಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿಕೊಟ್ರು ನಮಗೆ. ವೆದರ್ ನೋಡ್ಕೊಂಡು ಶೀತ ಜಾಸ್ತಿ ಇದ್ದರೆ ಒಂದು ಜಾಸ್ತಿ ಸುಣ್ಣ ಕೊಡ್ತೀವಿ. ಈಗ ಚೆನ್ನಾಗಿ ಐತೆ, ಚೆನ್ನಾಗಿದ್ದಾಗ ಬರೀ ಸುಣ್ಣ ಕೊಡ್ಕೊಂಡು ಅಂಕುಶ ಈ ಥರ ಕೊಡ್ಕೊಂಡು ನಾವು ಬೆಳೆ ಬೆಳಿತೀವಿ. ನಾವು ಮೇಕೆಲ್ಲ ಸೋಗೆ ಹಾಕಿದ್ವಿ ಬೇಸಿಗೆಯಲ್ಲಿ. ಬೇಸಿಗೆ ಆದಮೇಲೆ ಮತ್ತೆ ಮಳೆಗಾಲದಲ್ಲಿ ಸೋಗೆ ತೆಗೆದುಬಿಟ್ಟು ಈ ಟೆಂಪ್ರೇಚರು ಈ ಕೆಂಡ ಈ ಥರ ಕೌ ತಂದು ಹಾಕ್ಕೊಂಡು ಡ್ರಮ್ಮಳಿಕೆ ಕೆಂಡ ಹಾಕಿ ಹೀಟ್ ಮಾಡ್ತೀವಿ ಮನೆ. ಆಗ ಸೊಪ್ಪ ಚೆನ್ನಾಗಿ ತಿಂತಾರೆ ಸ್ಪೀಡಾಗಿ ಹುಳುಗಳು. ತಿಂಗಳಿಗೆ ಎರಡು ಬ್ಯಾಚ್, the ವರ್ಷಕ್ಕೆ ಎಂಟು ಬ್ಯಾಚ್ ಆಗುತ್ತೆ. ಅದ ಎಂಟು ಬ್ಯಾಚಲ್ಲಿ ನಾವು ನೂರೈವತ್ತು ಮಟ್ಟನೇ ತರೋದು. ನೂರಿಪ್ಪತ್ತು ನೂರ ಮೂವತ್ತು ಕೆ ಜಿ ತನಕ ನಾವು ಬೆಳೀತಾ ಇದ್ದೀವಿ. ಕೃಷಿ ವಿಜ್ಞಾನ ಕೇಂದ್ರ ಕಂದ್ಲಿ ಅವರಿಂದ ಈ ಥರ ಗಮ್ಗಳನ್ನು ಅಂಟಾಕೋದ್ರಿಂದ ಊಜಿ ನೊಣಗಳು ಕಂಟ್ರೋಲ್ ಮಾಡೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇದರಿಂದ ನಮಗೆ ಊಜಿ ಒಂದು ಸ್ವಲ್ಪ ಕಮ್ಮಿ ಕಮ್ಮಿ ಆಗ್ತಾಯಿದೆ. ಊಜಿ ನೊಣ ಅವೆಲ್ಲ ಬರೋದು ಕಮ್ಮಿ ಆಗ್ತಾಯಿದೆ. ಈ ಗಮ್ಮು ನೋಡಿ ಇಲ್ಲೆಲ್ಲ ಅಂಟ್ಕೊಂಡಿದ್ದಾವೆ ನೊಣಗಳು, ಈ ಥರ ಅಂಟ್ಕೊತವೆ. ಏಕ ಅಂಟಾಕಿದ್ದೀವಿ, ಅದು ಔಷಧಿ ಅದಕ್ಕೂ ಬಂದು ಬೀಳ್ತವೆ.
ಇದು ಇದರಲ್ಲೂ ಸಹ ನೊಣಗಳು ನೋಡಿ, ಫುಲ್ಲು ಇದ್ರ ತುಂಬ ನೊಣಗಳು ಬಿದ್ದಿದ್ದಾವೆ. ಈ ಥರ ನೊಣ ಬಂದದ್ರೊಳಗೆ ಹೋಗ್ಬಿಡ್ತವೆ.
ಪ್ರತಿ ವರ್ಷ ನಾವು ಪಶು ಚಿಕಿತ್ಸಾ ಶಿಬಿರಗಳನ್ನು ಹಮ್ಮಿಕೊಂಡಿದ್ವಿ. ಅದರಲ್ಲಿ ಈ ಊರಿನಲ್ಲಿ ಇರುವಂಥ ರಾಸುಗಳ ಸಂಖ್ಯೆ ಅರೌಂಡ್ ಸುಮಾರು ಒಂದು ಇನ್ನೂರಿಂದ ಇನ್ನೂರೈವತ್ತು ರಾಸುಗಳು ಇದ್ದಾವೆ. ಎಲ್ಲ ಎಚ್ ಎಫ್, ಜೆರ್ಸಿ, ಎಮ್ಮೆ ಈ ರೀತಿ ಪಶುಗಳು ಇದ್ದಾವೆ. ಅವಕ್ಕೆ ಇಳುವರಿ ಇಳುವರಿ ತುಂಬ ಕಡಿಮೆ ಇತ್ತು. ಕಾರಣ ಅದಕ್ಕೆ ಕೊಡುವಂಥ ಪೋಷಕಾಂಶಗಳಿರ್ಬೋದು, ಜೊತೆಗೆ ಮೇವಿನ ಬ್ಯಾಲೆನ್ಸ್ಡ್ ಫುಡ್ ಅಂತೀವಿ ನಾವು, ಸಮತೋಲನ ಆಹಾರ ಕೊಡುವುದಲ್ಲಿ ಕಡಿಮೆ ಇತ್ತು ಅನಿಸುತ್ತೆ. ಅದರ ಬಗ್ಗೆ ನಾವು ಪಶು ವೈದ್ಯ ವೈದ್ಯಾಧಿಕಾರಿಗಳು ಮುಖಾಂತರ ಅವರಿಗೆ ಒಂದು ಮಾಹಿತಿ ಕೊಟ್ವಿ ಮತ್ತು ಪಶು ಚಿಕಿತ್ಸಾ ಶಿಬಿರ ಮಾಡಿದ್ವಿ. ಅದರಲ್ಲಿ ಆ ಒಂದು ಉತ್ತಮವಾದಂಥ ಹಾಲಿನ ಇಳುವರಿ ಈಗ ಕಂಡು ಬರ್ತಾ ಇದೆ.
ನಾವು ಪಿ ಯು ಸಿ ಓದ್ಕೊಂಡಿದ್ವಿ, ಹಸುಗಳು ಮಾಡ್ಕೊಂಡಿದ್ವಿ. KVK Kandali ಇವು ವಿಜ್ಞಾನಿಗಳು ನನಗೆ ಪರಿಚಯ ಆದಮೇಲೆ ಇದನ್ನ ಪರಿಚಯ ಮಾಡಿಕೊಟ್ರು, ಸೂಪರ್ ನೇಪಿಯರ್ ಅಂತ. ಇದು ರೆಡ್ ನೇಪಿಯರು. ಇದು ವರ್ಷಕ್ಕೆ ಮೂರರಿಂದ ನಾಲ್ಕು ಸತಿ ಕಟಾವಾಗುತ್ತೆ. ಇದರಿಂದ ಫ್ಯಾಟು ಎಲ್ಲ ಬರುತ್ತೆ ಉತ್ತಮವಾಗಿ. ಇದ್ರಿಂದ ಇದನ್ನ ಹಾಕಿದ ಮೇಲೆ ಉತ್ತಮ ಹಾಲು ಇಳುವರಿ ಚೆನ್ನಾಗಿ ಬರ್ತಾ ಇದೆ. ಮತ್ತೆ ಇನ್ನು ನಾವು ಮೊದಲು ನಾಲ್ಕು ಹಸುಗಳನ್ನು ಕಟ್ಕೊಂಡಿದ್ವಿ. ನನಗೆ ಇದರಿಂದ ಉತ್ತಮ ಆದಾಯ ಬರ್ತಾ ಇದೆ. ಇನ್ನೂ ನಾಲ್ಕು ಹಸು ಕಟ್ಟಬೇಕು ಅನ್ನಿಸ್ತಾ ಇದೆ. ತುಂಬ ಖುಷಿ ಅನ್ನಿಸ್ತಾ ಇದೆ ಇದನ್ನು ಕೃಷಿ ಮಾಡೋದಕ್ಕೆ, ಮುಂದುವರ್ಸೋದಕ್ಕೆ.
ಮೊದಲು ನಾವೆಲ್ಲ ಕೈಲೇ ಕಟ್ ಮಾಡ್ತಿದ್ದು, ಮೇವುಗಳೆಲ್ಲನೂ ಕೈಲೇ ಕಟ್ ಮಾಡ್ತಿದ್ದು. ಅವ್ರು ಬಂದಾದಮೇಲೆ ನಮ್ಮ ಮಾಹಿತಿ ಕೊಟ್ಬಿಟ್ಟು ಈ ಥರ ಕೈಲೆಲ್ಲ ಕಟ್ ಮಾಡಬೇಡಿ, ಈಗ ಸಬ್ಸಿಡಿ ದರದಲ್ಲಿ ಎಲ್ಲ ಕೃಷಿ ಇಲಾಖೆಯಲ್ಲಿ ಮೇವು ಕಟ್ ಮಾಡೋ ಅಂಥದ್ದು ಮಿಷನ್ಗಳೆಲ್ಲ ಸಿಗ್ತವೆ ಅಂತ ಹೇಳಿದ ಮೇಲೆ ನಾವು ಅಲ್ಲಿಗೆ ಸಂಪರ್ಕ ಮಾಡಿ ಆ ಸಬ್ಸಿಡಿ ಮುಖಾಂತರ ಈ ಮಿಷನ್ಗಳೆಲ್ಲ ತಂದಿದ್ದಾರೆ. ಹಾಲು ಕರಿಯೋ ಮಿಷನ್ನು ಮತ್ತು ಈ ಮೇವು ಕಟ್ ಮಾಡೋ ಮಿಷನ್ಗಳು, ಇನ್ನು ಹೊಲ ಕೊಯ್ಯೋ ಮಿಷನ್ಗಳೆಲ್ಲ ಸಬ್ಸಿಡೀಲಿ ತಂದಿದ್ದೀವಿ. ಎಲ್ಲ ಊರಲ್ಲೂ ಗ್ರಾಮದಲ್ಲಿ ಎಲ್ಲರ ಮನೆಗಳಲ್ಲೂ ಈ ಥರ ಮಿಷನ್ ಐತೆ. ಕಟ್ ಮಾಡಿಬಿಟ್ಟು ಸೇಲೇಜ್ ಮಾಡ್ಕೊತೀವಿ. ಸೇಲೇಜ್ ಮಾಡಿ ಆರು ತಿಂಗ್ಳುಗಟ್ಟಲೆ ಇಟ್ಕೊಂಡು ಹಾಲಿನ ಇಳುವರಿನೂ ಜಾಸ್ತಿ ಐತೆ ಮತ್ತು ಆರೋ ದನ ಕರುಗಳಿಗೆ ಆರೋಗ್ಯನೂ ಚೆನ್ನಾಗೈತೆ, ಹಾಲಿನ ಇಳುವರಿನೂ ಐತೆ, ಮತ್ತು ಮೇವಿಂದು ಉಪಯೋಗನೂ ಜಾಸ್ತಿ ಆಗ್ತೈತೆ ನಮಗೆ. ಅಪಾರ ದಿನ ಮೊದಲೆಲ್ಲ ವೇಸ್ಟ್ ಮಾಡಿ ಹಾಕಿವು, ದಪ್ಪ ದಪ್ಪ ಕಟ್ ಮಾಡಿ ತಿಂತಿರಲ್ಲ ದನ. ಈಗ ಸೇಲೇಜ್ ಮಾಡಿದ ಮೇಲೆ ನೀಟಾಗಿ ಒಂದು ಚೂರ್ನು ಬಿಡಲ್ಲ, ಅಷ್ಟು ಚೆನ್ನಾಗಿ ತಿಂದ್ಬಿಟ್ಟು ಚೆನ್ನಾಗಿ ಇದಾಗ್ತೈತೆ ಸರ್.
ಕೃಷಿ ವಿಜ್ಞಾನ ಕೇಂದ್ರದಿಂದ ಪಶುಗಳ ಬಗ್ಗೆ ಒಂದು ಕ್ಯಾಂಪ್ ಮಾಡಿದರು. ಅವಕ್ಕೆಲ್ಲ ಯಾವಾಗ ಲಸಿಕೆಗಳು ಕೊಡಬೇಕು, ಯಾವಾಗ ಹಸುಗಳಿಗೆ ಇಂಜೆಕ್ಷನ್ ಹಾಕ್ಸ್ಬೇಕು, ಆಮೇಲೆ ಯಾವ ಟೈಪಲ್ಲಿ ಏನೇನು ಮಾಡಬೇಕು, ಹೈಜೆನಿಕ್ಕಾಗಿ ಮಾಡೋಂಗೆ ನಮಗೆಲ್ಲ ಐಡಿಯಾಗಳೆಲ್ಲ ತೋರಿಸಿದ್ರು. ಯಾವ ಥರ ಹಸುಗಳು ಬೇಸಿಗೆಯಲ್ಲಿ ಏನು ಮಾಡಬೇಕು, ಇನ್ನು ಮಳೆಗಾಲದಲ್ಲಿ ಕೊಟ್ಟಿಗೆ ಎಲ್ಲ ನಿರ್ವಹಣೆ ಯಾವ ಟೈಪ್ ಇರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಅವರು ನಮಗೆ ಭಾಳ ನೀಟಾಗಿ ತಿಳಿಸ್ಕೊಟ್ರು. ಈಗ ನಾವು ಫ್ಯಾನ್ ಸಿಸ್ಟಮ್ ಎಲ್ಲ ಮಾಡಿದ್ದೀವಿ. ಅದು ಬೇಸಿಗೆ ಬಿಸಿಲು ಜಾಸ್ತಿ ಆದಾಗ ಫ್ಯಾನ್ ಆನ್ ಮಾಡ್ತೀವಿ. ಆಮೇಲೆ ಏನಾದ್ರು ಫ್ಯಾನು ಜಾಸ್ತಿ ಹೀಟಾದರೆ ಎಲ್ಲ ಇದು ಇಂಚುರಿ ಸಿಸ್ಟಮ್ ಮಾಡೋಕ್ಕೆ ಹೇಳಿದರು, ಅದನ್ನು ಮಾಡಿದ್ದೀವಿ. ಹಂಗಾಗಿ ಹಸುಗಳಿಗೆ ಯಾವುದೇ ಥರದ ಬಿಸಿಲಾಗಲಿ ಮಳೆಗಳ ಮಳೆಗಾಲದಲ್ಲಾಗಲಿ ಎಲ್ಲ ಒಂದೇ ಥರ ವೆದರ್ ಇರೋ ಟೈಪ್ ಎಲ್ಲ ನಮಗೆ ತಿಳಿಸ್ಕೊಟ್ರು, ಅದನ್ನೆಲ್ಲ ಮಾಡಿದ್ದೀವಿ ನಾವು. ಮಿನರಲ್ ಮಿಕ್ಸ್ಚರ್ ಪೌಡ್ರು ಎಲ್ಲನೂ ಯೂಸ್ ಮಾಡೋದ್ರ ಬಗ್ಗೆ ಎಲ್ಲದ್ರ ಬಗ್ಗೆನೂ ನಮಗೆ ತಿಳಿಸ್ಕೊಟ್ಮೇಲೆ ಹಸುಗಳು ನಮಗೆ ಒಳ್ಳೆ ಆರೋಗ್ಯವಾಗಿ ದಷ್ಟಪುಷ್ಟವಾಗಿ ಎಲ್ಲ ನೀಟಾಗಿ ಚೆನ್ನಾಗಿದೆ. ಆಮೇಲೆ ಯಾವ ಟೈಪಲ್ಲಿ ಮಿನರಲ್ ಮಿಕ್ಸ್ಚರ್ ಪೌಡ್ರ್ ಕೊಡಬೇಕು ಎಲ್ಲನೂ ಹೇಳ್ಕೊಟ್ರು. ಆ ಕ್ಯಾಂಪಿಂಗಲ್ಲಿ ನಮಗೆ ಸ್ವಲ್ಪ ತಿಳಿಸ್ಕೊಂಡ್ಮೇಲೆ ನಾವು ಹಸುಗಳನ್ನೆಲ್ಲ ಹೈಜೆನಿಕ್ಕಾಗಿ ಇಂಪ್ರೂವ್ಮೆಂಟ್ಸ್ ಮಾಡಿದ್ದೀವಿ. ಗುಣಮಟ್ಟದ ಹಾಲು ಉತ್ಪಾದನೆ ಎಲ್ಲ ಮಾಡ್ತಾಯಿದ್ದೀವಿ. ಹಂಗಾಗಿ ನಮಗೆ ಹೈನುಗಾರಿಕೆಯಲ್ಲಿ ಸ್ವಲ್ಪ ನಮ್ಮೂರು ಇಂಪ್ರೂವ್ಮೆಂಟ್ಸ್ ಆಗಿದೆ. ನಮಗೆ ಕೃಷಿ ವಿಜ್ಞಾನ ಕೇಂದ್ರ ಕಂದ್ಲಿಯವರಿಂದ ನಮ್ಮೂರ ದತ್ತು ಗ್ರಾಮ ತಗೊಂಡ್ಮೇಲೆ ನಾವು ಈ ಹಸುಗಳು ಮಾಡ್ಕೊಂಡ್ಮೇಲೆ ನಮ್ಮ ಜೀವನ ಮಾಡೋದಕ್ಕೆ ಎಲ್ಲದಕ್ಕೂ ಒಳ್ಳೆ ಎಲ್ಪ್ ಆಗಿದೆ. ಆಮೇಲೆ ನಮಗೆ ಎಲ್ಲ ನಮ್ಮ ಕುಟುಂಬಕ್ಕೆ ಒಂದು ನಿರ್ವಹಣೆ ಮಾಡೋದಕ್ಕೆ ಕೆಲಸ ಸಿಕ್ದಂಗಾಗಿದೆ, ಉದ್ಯಮ ಸಿಕ್ಕಿದೆ. ಇದರಿಂದ ಒಳ್ಳೆ ಆದಾಯ ಬರ್ತಾ ಇದೆ.
ಇನ್ನು ಉತ್ತಮ ಆರೋಗ್ಯನೂ ಸಹ ನಮ್ಮದು ಬಿಡುವಿನ ವೇಳೆಯಲ್ಲಿ ನಿರ್ವಹಿಸ್ಕೊತಾ ಇದ್ದೀವಿ. ಮನೆಗೆ ಹಾಲು ಮೊಸರು ಎಲ್ಲ ಇನ್ನು ನಮ್ಮದ್ರಿಂದ ಇರೋದ್ರಿಂದನೇ ನಮಗೆ ಬೆನಿಫಿಟ್ ತುಂಬ ಇದೆ. ಇದರಿಂದ ನಮಗೆ ಆದಾಯನೂ ಚೆನ್ನಾಗಿ ಬರ್ತಿದೆ. ಇನ್ನು ಮುಂದೆ ಹೆಚ್ಚು ಹಸುಗಳು ತರಬೇಕು ಅನ್ನೋದು ಕಾನ್ಸೆಪ್ಟ್ ಬರ್ತಾ ಇದೆ. ಇದರಿಂದ ನಾವು ಇದನ್ನೇ ನಿರ್ವಹಿಸ್ಕೊಂಡು ಹೋಗ್ತೀವಿ. ಕೃಷಿ ವಿಜ್ಞಾನ ಕೇಂದ್ರ ಕಂದಲಿ ಹಾಸನದಿಂದ ನಮಗೆ ತುಂಬ ಒಳ್ಳೆ ಮಾಹಿತಿ ಸಿಕ್ಕಿದೆ.
ಕುರಿ ಸಾಕಾಣಿಕೆ ಬಗ್ಗೆ ಎಲ್ಲ ನಿರ್ವಹಣೆ ಹೇಗೆ ಮಾಡಬೇಕು, ಯಾವ ಥರ ಮಾಡಬೇಕು, ಅದರಿಂದ ಆದಾಯ ಎಷ್ಟಿದೆ ಅನ್ನೋದ್ರ ಬಗ್ಗೆ ಎಲ್ಲ ನಮಗೆ ತಿಳಿಸ್ಕೊಟ್ಟಿದ್ರು. ನಾವು ಒಂದು ಹದಿನೈದು ಕುರಿಗಳನ್ನ ಸಾಕಿದ್ದೀವಿ. ಇದು ನಾವು ಬಿಡುವಿನ ಟೈಮಲ್ಲಿ ಇದನ್ನೆಲ್ಲ ಮೇವು ಹಾಕೋದು ಎಲ್ಲ ಅಟಣಿಗೆ ಟೈಪಲ್ಲಿ ಮಾಡಿ ಕೊಟ್ಟಿಗೆ ಎಲ್ಲ ಮಾಡಿದ್ದೀವಿ. ಇದು ಗೊಬ್ಬರ ಸಿಗ್ತಾ ಇದೆ. ಯಾವುದೇ ಕಷ್ಟ ಕಾಲದಲ್ಲಿ ಒಂದು ಎರಡು ಮಾರ್ಕೊಂಡು ಬೇಕಾದ್ರೆ ದುಡ್ಡು ಮಾಡ್ಕೋಬೋದು. ಕಂದ್ಲಿ ಅವರು ಶಿಬಿರ ಮಾಡಿದಾಗ ನಮಗೆ ಅದನ್ನು ಸಾಕೋದಕ್ಕೆ ಇನ್ನೊಂದಕ್ಕೆ ಮತ್ತೊಂದು ಏನಿದೆ ಅನ್ನೋದೆಲ್ಲದ್ರ ಬಗ್ಗೆ ಡಾಕ್ಟ್ರುಗಳು ಅವರು ಇವರೆಲ್ಲ ನಿರ್ವಹಣೆ ಹೇಳ್ಕೊಟ್ಟಿದ್ರು. ಅದನ್ನು ಒಂದು ಅವಲಂಬನೆ ಮಾಡ್ಕೊಂಡು ನಾವು ಒಂದು ಕುರಿ ಫಾರಮ್ ಅಂತ ಮಾಡಿದ್ದೀವಿ.
ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಜೊತೆಗೆ ಕೋಳಿ ಸಾಕಾಣಿಕೆ. ಇದೇ ರಾಮಪುರಕ್ಕೆ ಕೋಳಿಗಳು ಅನ್ನೋ ಒಂದು ಗಿರಿರಾಜ, ಸ್ವರ್ಣಧಾರ ಅಂತ ಒಂದು ಉತ್ತಮವಾದ ತಳಿಗಳನ್ನು ಇಲ್ಲಿ ಪರಿಚಯ ಮಾಡಿದ್ವಿ. ಈಗ ಆ ಕೋಳಿಗಳಿಂದಲೇ ಇವರು ರಾಮಪುರ ಗ್ರಾಮದಲ್ಲಿ ಉತ್ತಮ ಕೋಳಿ ಸಾಕೊಂಡು ಅದರಲ್ಲಿ ಉತ್ತಮ ಲಾಭವನ್ನು ಪಡಿತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಈ ಊರಿನಲ್ಲಿ ಪಂಚಾಯಿತಿ ಮುಖಾಂತರ ಪರಿಚಯ ಮಾಡಿಸಿ ಒಂದು ರಸ್ತೆಗೆ ಸಿಮೆಂಟ್ ರೋಡ್ ಮಾಡುವಂಥ ಒಂದು ಸೌಲಭ್ಯವನ್ನು ಆ ಪಂಚಾಯಿತಿ ಮುಖಾಂತರ ಮಾಡಿಸ್ಕೊಟ್ಟಿದ್ದೀವಿ. ಇಲ್ಲಿ ಒಂದು ಡೈರಿ ಇರಲಿಲ್ಲ ಮೊದಲು. ಆ ಡೈರಿಯನ್ನು ಇಲ್ಲಿ ಸ್ಥಾಪನೆ ಮಾಡಲಿಕ್ಕೂ ಆ ಕೆ ಎಮ್ ಎಫ್ ಅಧಿಕಾರಿಗಳ ಮುಖಾಂತರ ಒಂದು ಪರಿಚಯ ಮಾಡಿಸಿ ಒಂದು ಡೈರಿಯನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಸೊ ಎಲ್ಲರಿಗೂ ಈಗ ಅನುಕೂಲ ಆಗ್ತಾ ಇದೆ.
ಮೊದಲು ಎರಡು ಕಿಲೋಮೀಟ್ರ್ ದೂರ ಹೋಗ್ಬೇಕಾಯಿತು ಒಂದು ಲೀಟ್ರ್ ಹಾಲು ತಗೊಂಡು. ಆದರೆ ನಮ್ಮೂರಲ್ಲೇ ಡೈರಿ ಆಗಿರೋದ್ರಿಂದವ ಪ್ರತಿಯೊಬ್ಬರು ಹಾಲು ತಂದು ಡೈರಿಗೆ ಹಾಕ್ತಾರೆ, ಬೇರೆ ಕಡೆ ಹೋಗಲ್ಲ. ಜನಕ್ಕೂ ಎಲ್ಲರಿಗೂ ಎಲ್ಪ್ ಆಗಿದೆ. ಎಲ್ಲರೂ ಹಾಲು ತಂದು ಹಾಕೋದ್ರಿಂದ ನಮ್ಮೂರಿಂದ ಒಂದು ಹತ್ತು ಕ್ಯಾನ್ ಒಂದು ಟೈಮಿಗೆ ಹಾಲು ಹೋಗ್ತಾ ಇದೆ. ಅದರಿಂದ ಅವ್ರ ಜೀವನಕ್ಕೂ ದಾರಿಯಾಗಿದೆ. ಎರಡು ಹಸು ಕಟ್ಕೊಂಡಿದ್ದೀವಿ. ಒಂದು ಟೈಮಿಗೆ ಹತ್ತು ಲೀಟ್ರು ಒಂಬತ್ತು ಲೀಟ್ರ್ ಹಿಂಗೆ ಹಾಲು ಹಾಕ್ತಿದ್ವಿ. ಬೆಳಿಗ್ಗೆ ಸಂಜೆ ಹಾಕ್ತೀವಿ ನಾವು. ಕೃಷಿ ಉತ್ಪನ್ನ ಅಭಿವೃದ್ಧಿ ಹೊಂದಕ್ಕೆ ಹಲವಾರು ಮಿಷಿನನ್ನು ಕೊಡಿಸಿದ್ದಾರೆ. ಆಮೇಲೆ ಸಂಘವನ್ನು ಮಾಡ್ಕೊಂಡಿದ್ದೀವಿ. ಮಹಿಳೆಯರು ಸಹ ಸ್ವಾವಲಂಬಿಗಳಾಗಿ ಜೀವನ ಮಾಡೋಕ್ಕೆ ಸಾಧ್ಯವಾಗಿದೆ.
ಇಲ್ಲಿ ಒಂದು ಸಮುದಾಯ ಕೆರೆ ಇದೆ, ಮತ್ತು ಜೊತೆಗೆ ಕೆಲವು ಕೃಷಿ ಹೊಂಡಗಳನ್ನು ಸಹ ಇಲ್ಲಿ ಮಾಡಿಕೊಂಡಿದ್ದಾರೆ. ಆ ಕೃಷಿ ಹೊಂಡದಲ್ಲಿ ನೀರನ್ನು ಬಳಸ್ಕೊಂಡು ಅದರಲ್ಲಿ ಸಹ ಕೆಲವು ತಳಿಗಳಾದ ಮೀನು, ಕಟ್ಲ, ರೋಹು, ಸಾಮಾನ್ಯ ಗೆಂಡೆ ಅಂತ ಏನು, ಮತ್ತು ಶಾರ್ಟ್ ಡ್ಯೂರೇಷನಲ್ಲಿ ಬರುವಂಥ ತಿಲಾಪಿಯ ಮೀನು, ಇಂಥ ಮೀನುಗಳನ್ನು ಸಾಕಾಣಿಕೆ ಮಾಡಿ ಅವರ ಒಂದು ಉತ್ತಮ ಆದಾಯಕ್ಕೆ ಮತ್ತು ಅವರು ಮನೆಯಲ್ಲಿ ಸಹ ಉಪಯೋಗಿಸ್ಕೊಳ್ಳಲಿಕ್ಕೆ ಸಿಗುವಂಥ ಸೌಲಭ್ಯದಲ್ಲಿ ನೀರಿನಲ್ಲಿ ಅವರು ಮೀನು ಸಾಕಾಣಿಕೆ ಬಗ್ಗೆಯೂ ತರಬೇತಿ ಕೊಟ್ಟು ಪ್ರಾತ್ಯಕ್ಷಿಕೆ ಮಾಡಿಸೋತಿದ್ದೀವಿ.
ಇಲ್ಲೆಲ್ಲ ನೀರು ಫೋಲಾಗೋದು ನೋಡಿಬಿಟ್ಟು, ಇಲ್ಲಪ್ಪ ನೀವು ಕೃಷಿ ಹೊಂಡ ಮಾಡು, ಒಳ್ಳೆ ಇದಾಗುತ್ತೆ, ಎಲ್ಲ ಬ ಫೋಲಾಗೋ ನೀರೆಲ್ಲ ಬಂದು ಇಲ್ಲಿ ಶೇಖರಣೆ ಆಗುತ್ತೆ, ನಿನ್ನ ಬೆಳೆಗೆ ಉತ್ತ ನೀರು ಬೇಕಾಗುತ್ತೆ, ಅವಾಗ ನೀವು ಹೊಡ್ಕೋಬೋದು ಅಂತ ಹೇಳಿ ಇಲ್ಲಿ ಇಪ್ಪತ್ತು ನಲವತ್ತು ನಲವತ್ತು ಕೃಷಿ ಹೊಂಡ ಮಾಡಿ K V K Kandali ಕೃಷಿ ವಿಜ್ಞಾನ ಕೇಂದ್ರ Hassan ಮತ್ತು ಇವರು ಮೊದಲು ನಮ್ಮದು ದತ್ತು ಗ್ರಾಮ ತಗೊಂಡ್ಮೇಲೆ ಮಾಹಿತಿ ಕೊಟ್ಟರು, ನಿಮ್ಮದು ನೀರೆಲ್ಲ ಫೋಲಾಗೋದು ಬದಲಿಗೆ ಇಲ್ಲಿ ಕೃಷಿ ಹೊಂಡ ಮಾಡಿ ಚನ್ನಪಟ್ಟಣ ಕೃಷಿ ಇಲಾಖೆಗೆ ಹೋಗಿ ನಾವು ಸಂಪರ್ಕ ಮಾಡೋದು, ಅಧಿಕಾರಿಗಳು ಸಂಪರ್ಕ ಮಾಡಿ ನಿಮ್ಮ ಕೃಷಿ ಹೊಂಡ ಕೊಡ್ತಾರೆ ಅಂದರು. ಆಮೇಲೆ ಅಲ್ಲಿ ಹೋಗಿ ಸಂಪರ್ಕ ಮಾಡಿದ ಮೇಲೆ ಅವ್ರು ಕೃಷಿ ಹೊಂಡ ನಲವತ್ತು ನಲವತ್ತು ಅಡಿ ಅಗಲ, ನಲವತ್ತಡಿ ಉದ್ದ, ಹತ್ತಡಿ ಆಳ ಮಾಡಿ ಕೊಟ್ಟರು. ಅದಾದಮೇಲೆ ಅದ್ರ ನೀರೆಲ್ಲ ಸಂಪ ಶೇಖರಣೆ ಆಗಿದೆ. ಮತ್ತು ಇದರೊಳಗೆ ಮೀನು ಬಿಡ್ತಿದ್ವಿ, ಒಂದು ಐವತ್ತು ಅರವತ್ತು ಕೆ ಜಿ ಮೀನು ಬಿಟ್ಟಿದ್ದು ಹೋದ ವರ್ಷ. ಈ ಸರಿ ಕಡಿಮೆ ಆಯ್ತು, ನೀರು ಬಿಟ್ಟು ಮೀನು ಬಿಟ್ಟಿಲ್ಲ. ಮತ್ತು ಈ ನೀರು ಈ ಮಳೆಗಾಲದಲ್ಲಿ ಶೇಖರಣೆ ಆಗೋ ನೀರೆಲ್ಲ ತಗೊಂಡೆ ನಾನು ಬೆಳೆಗೆ ಹೊಡ್ಕತೀನಿ. ಮಳೆ ಇರಲಿಲ್ಲ ಅಂದರೆ ಬೆಳೆಗೆ ಹೊಡ್ಕತೀನಿ. ಮತ್ತು ಬೇಸಿಗೆಲುವೆ ಇಲ್ಲೆಲ್ಲ ಸೊಸಿ ಎಲ್ಲ ಹಾಕಿದ್ದು, ನಮ್ಮದೇನು ಬೋರ್ವೆಲ್ ಇಲ್ಲ ಆಲ್ರೆಡಿ ಒಂದು ಐದು ವರ್ಷ ಆಯಿತು ಬೋರ್ವೆಲ್ ಇಲ್ಲ. ಆ ಬೋರ್ವೆಲ್ ಇಲ್ದಿದ್ರು ಸೊಸಿಗೆಲ್ಲ ಇದೇ ನೀರು ಮೋಟ್ರ್ ಇಟ್ಕೊಂಡು ಡ್ರಿಪ್ ಮಾಡಿದ್ದೀನಿ. ಆ ಡ್ರಿಪ್ಪಲ್ಲಿ ನೀರು ಹೊಡ್ಕೊಂತೀನಿ ಸರ್. ಏನು ಒಳ್ಳೆ ಸೌಕರ್ಯ ಐತಿ ನೀರಿಂದ. ಆ ಕೃಷಿ ವಿಜ್ಞಾನ ಕೇಂದ್ರ ಕಂದ್ಲಿ ಅವರಿಂದವ ಮೀನು ಮರಿ ಕೊಟ್ಟಿದ್ರು, ಒಂದು ಸಾವಿರ ಮೀನು ಮರಿಯ ನಾವು ಇದ್ರೊಳಗೆ ಬಿಟ್ಟಿದ್ವಿ ಈಗ ಆಲ್ರೆಡಿ. ಅವು ಹೆಚ್ಚು ಕಮ್ಮಿ ಒಂದು ಒಂದು ಸಾವಿರ ಮೀನು ಮರಿ ಕೊಟ್ಟದ್ದು ಬೆಳೀತಾ ಇದ್ದಾವೆ, ಇನ್ನೂ ಹಿಡ್ದಿಲ್ಲ. ಒಂದು ನೂರು ನೂರಿಪ್ಪತ್ತು ಕೆ ಜಿ ಬರ್ಬೋದು ಅನ್ಸತ್ತೆ ಅನ್ಸುತ್ತೆ ಒಂದು ವರ್ಷಕ್ಕೆ. ನಾವಿನ್ನೂ ನೀರು ಕಡಿಮೆ ಐತೆ, ಅದಕ್ಕೆ ಹಿಡಿಯೋದು ಬೇಡ, ಮಳೆ ಬಂದಮೇಲೆ ಸ್ವಲ್ಪ ನೀರು ಜಾಸ್ತಿ ಆದಮೇಲೆ ದಪ್ಪ ಆದಮೇಲೆ ಹಿಡಿಯೋಣ ಅಂತ ಇದ್ದೀವಿ. ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ನಾವು ನೋಡೋಣ ಅಂತ ಕಾಯ್ತಾ ಇದ್ದೀವಿ. ಚೆನ್ನಾಗಿದೆ ಒಟ್ಟು ಬೆಳವಣಿಗೆ ಚೆನ್ನಾಗಿ ಬರ್ತಾ ಇದ್ದೇವೆ. ಇದು ನಮ್ಮ ಮನೆಗೆ ಆಯ್ತದೆ, ಬಟ್ ಆದಮೇಲೆ ಮಾರ್ಕೊಳ್ಳಬೋದು. ಚೆನ್ನಾಗಿ ಬೆಳವಣಿಗೆ ಬಿಟ್ಟಿದ್ದಾರೆ, ಚೆನ್ನಾಗಿ ಬೆಳೀತಾ ಇದ್ದಾವೆ.
ಇಲಾಖೆಗಳಿಗೆ ಸಿಗುವಂಥ ಸೌಲಭ್ಯಗಳು ಅದನ್ನು ಸಹ ಇಲ್ಲಿ ನಾವು ಪರಿಚಯ ಮಾಡಿ ಆ ಇಲಾಖೆ ಅಧಿಕಾರಿಗಳನ್ನು ಈ ಊರಿಗೆ ಬಂದು ಇಲ್ಲಿ ಒಂದು ಇರುವಂಥ ಸಮಸ್ಯೆಗಳನ್ನು ಪರಿಶೀಲನೆ ಮಾಡಿ ಇಲ್ಲಿ ಅವಶ್ಯಕವಾದಂಥ ಏನು ನೀರಾವರಿಗೆ ಸಂಬಂಧಪಟ್ಟಂಥ, ಇರಿಗೇಷನ್ಗೆ ಸಂಬಂಧಪಟ್ಟಂಥ ಪೈಪ್ಗಳಿರ್ಬೋದು, ಜೆಟ್ ಇರ್ಬೋದು, ಮತ್ತು ತುಂತುರು ಹನಿ ಥರ ಸೌಲಭ್ಯಗಳಿರ್ಬೋದು, ಇಂಥವನ್ನೆಲ್ಲ ಇಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೀವಿ. ಕೃಷಿ ಇಲಾಖೆಯಿಂದ ಕೊಡುವಂಥ ನೀರಾವರಿ ಸೌಲಭ್ಯದಲ್ಲಿ ಪೈಪ್ಗಳು ಕೊಡೋದು, ಜೆಟ್ ಕೊಡೋದಿರ್ಬೋದು, ಅಂಥವನ್ನು ಸಹ ಅವರ ಮುಖಾಂತರ ಇಲ್ಲಿ ಅವರನ್ನು ಸಹ ಇಲ್ಲಿ ಪರಿಚಯ ಮಾಡಿಸಿದ್ದೀವಿ.
ಒಂದೂವರೆ ಇಂಚೆ ನೀರಿತ್ತು ತೋಟಕ್ಕೆ. ನನಗೆ ಏ ಏನಪ್ಪ ಇನ್ನೊಂದು ಬೋರ್ ಕೊರೆಸ್ಬೇಕು ಅಂತ ತಿಳ್ಕೊಂಡಿದ್ದೆ ನಾನು. ಇಲ್ಲಿಂದ ಮೂರುವರೆ ಎಕರೆ ಜಮೀನೈತಿ, ಮೂರುವರೆ ಎಕರೆಗೆ ಒಂದೂವರೆ ಇಂಚಿಗೆ ನನ್ನ ಕೈಲಿ ನೀರು ಮೇಂಟೈನ್ ಮಾಡೋಕ್ಕಾಗಲ್ಲ, ಏನು ಮಾಡೋದು ಅಂದಾಗ ಆಗ ನಮ್ಮ ಕೃಷಿ ವಿಜ್ಞಾನದ ಕೇಂದ್ರದ ಸಂಪರ್ಕದಿಂದ ಮಾಹಿತಿ ಕೊಟ್ಟು, ನನ್ನ ಕೈಲಿ ಬೋರ್ ಕೊರ್ಸಕ್ಕೆ ದುಡ್ಡಿರಲಿಲ್ಲ. ದುಡ್ಡಿಲ್ಲ ಅಂದಮೇಲೆ ಈಗ ನಾನು ಬೋರ್ ಕೊರ್ಸಕ್ಕೆ ಎರಡೂವರೆ ಲಕ್ಷ ಮೂರು ಲಕ್ಷ ದುಡ್ಡು ಹಂಚ್ಬೇಕಾಯ್ತು. ಆಗ ಈ ಒಂದು ವಿಧಾನ ಹೇಳಿದರು, ಈ ನೋಡಪ್ಪ, ಕಡಿಮೆ ಇದರಲ್ಲಿ ಈಗ ಮರಮರಕ್ಕೆಲ್ಲ ಈಗ ಟ್ರೆಂಚ್ ತಗ್ಸಿ ಹಿಂಗೆ ಇದು ಮಾಡ್ತಾರೆ. ಏನು ಮಾಡ್ತಾರೆ, ಇದೆಲ್ಲ ಪೈಪ್ ಹದಿಸ್ಬೇಕು, ಅದಕ್ಕೂ ದುಡ್ಡು ಬೇಕು. ಆಗ ಬರೀ ಒಂದು ಹತ್ತನ್ನೆರಡು ಸಾವಿರ ರೂಪಾಯಿ ದುಡ್ಡಲ್ಲಿ ಈ ರೀತಿಯ ಟೀ ಅಲ್ಲೆಲ್ಲ ಎತ್ಕೊಂಡು ಆರು ಮರ ಕಂಡ್ಕೊಂಡು ಟೀ ಎತ್ಕೊಂಡು ಈ ರೀತಿ ಸಿಂಪಲ್ಲಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಖರ್ಚಾಯ್ತೆ. ಮೂರುವರೆ ಎಕರೆಗೆ ಡ್ರಿಪ್ ಮಾಡಿದ್ದೀವಿ. ಈ ಪ್ರತಿ ಇನ್ನೂರೈವತ್ತು ಗಿಡಕ್ಕೆ ಒಂದು ವಾರ ನೂರ ಇಪ್ಪತ್ತೈದು ಗಿಡ ಒಂದೇ ಲೈನಿಗೆ ನಡೀತೈತೆ, ಇನ್ನೊಂದು ಲೈನಿಗೆ ನೂರ ಇಪ್ಪತ್ತೈದು ಗಿಡ.
ಸೊ ಇಷ್ಟೆಲ್ಲ ಅಭಿವೃದ್ಧಿ ಆದ ನಂತರ ನಾವು ಒಂದು ಪರಿಶೀಲನೆ ಮಾಡಿ ಮತ್ತೆ ಮೂರು ವರ್ಷ ಆದಮೇಲೆ ಅವರ ಒಂದು ಏನು ಒಂದು ಪೋಸ್ಟ್ ಎವಲ್ಯೂಷನ್ ಅಂತ ಏನು ಮಾಡ್ತೀವಲ್ಲ ಅದನ್ನು ಮಾ ಅದನ್ನು ಕ ಮಾಡಿದಾಗ ನಮ್ಮ ಊರಲ್ಲಿ ಪ್ರಮುಖವಾಗಿ ಈ ಊರಲ್ಲಿ ನಮಗೆ ಕಂಡು ಬಂದಿದೆ ಅಂತಂದರೆ ಉತ್ತಮ ಆದಾಯದಲ್ಲಿ ಅಧಿಕ ಇಳುವರಿ ಪಡೆಯುವಂಥ ಒಂದು ಉತ್ತಮವಾದಂಥ ಈ ಒಂದು ಯೋಜನೆ ಆಗಿದೆ ಅಂತ ಹೇಳಲಿಕ್ಕೆ ತಿಳಿಬಯಸ್ತೇನೆ.
ಈ ಸರಿ ಇನ್ನೂ ಹೆಚ್ಚು ರಾಗಿ ಇದು ಮಾಡಿಕೊಡಿ ಅಂತ ಹೇಳಿದ್ವಿ. ಇನ್ನೂ ಹಲವಾರು ಯುವಕರು ನಾವು ಮಾಡ್ತೀವಿ ನಾವು ಮಾಡ್ತೀವಿ ರಾಗಿ ಉತ್ಪಾದನೆ ಜಾಸ್ತಿ ಬೀಜ ಉತ್ಪಾದನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸರಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೇಕು. ಹೋದ ಸರಿ ಹದಿನೆಂಟು ಕಣ್ ಟನ್ ಕಳಿಸಿದ್ದೀವಿ, ನೆಕ್ಸ್ಟ್ ಸರಿ ಇನ್ನೂ ಜಾಸ್ತಿ ಕಳಿಸ್ಬೇಕು ಅನ್ನೋ ಆಸೆ ಐತೆ.
ಕಡಿಮೆ ಬಜೆಟಲ್ಲಿ ನಾವು ಅವರು ಮಾಹಿತಿ ಕೊಟ್ಟ ಮೇಲೆ ಮಾಡಿದ ಮೇಲೆ ನಮ್ಮ ಮರಗಳು ಈ ರೀತಿ ಇರಲ್ಲ. ಇವತ್ತ ಇದೇ ರೀತಿ ಇಲ್ಲಿ ಕಾಣಿಸ್ತೈತೆ ನೋಡಿ, ಇದೇ ಮರ ಇದೇ ಮರ ಈ ಮರ ಕೆಳಗೆ ಕಾಣ್ತೈತೆ ನಿಮ್ಗೆ ಅರ್ಧದಲ್ಲಿ. ಅದು ಎಷ್ಟು ಸಣ್ಣ ಐತೆ, ಮ್ಯಾಕ್ ಹೋದ್ಮೇಲೆ ಎಷ್ಟು ಡೆವಲಪ್ಮೆಂಟ್ ಐತೆ, ಎಷ್ಟು ಇಂಪ್ರೂವ್ಮೆಂಟ್ ಆಯ್ತು ನಿಮಗೆ ಕಾಣ್ತೈತೆ. ಈ ಮರವ ಇರ್ಬೋದು, ಈ ತೆಂಗಿನಕಾಯಿ ಕೆಟಿವಿ ಹಾಕಿರೋದು ಇರ್ಬೋದು. ಈಗ ಈ ಸೈಜು ಕೊಬ್ಬರಿ ಬತ್ತೈತೆ ನಮ್ಗೆ. ಇವತ್ತ ಒಂದು ಕಾಯಿ ಸುಳಿದ್ರೆ ನಮಗೆ ಏಳ್ನೂರಿಂದ ಎಂಟುನೂರು ಗ್ರಾಮ್ ಒಂದು ಕೆ ಜಿ ತನಕ ಬತ್ತೈತೆ. ಮೊದಲು ಬರೀ ಇನ್ನೂರು ಗ್ರಾಮ್ ಬತ್ತಿತ್ತು. ಇಲ್ಲ ಒಂದು ಎಳ್ಳೀರನ್ನೇ ಕೊಡ್ಬೋದು ನಾವು. ಎಳ್ಳೀರು ಕೊಟ್ರೆ ಇವತ್ತ ನಂದು ಎಳ್ಳೀರು ಇವತ್ತ ಮೂವತ್ತೈದರಿಂದ ನಲವತ್ತು ರೂಪಾಯಿ ಗೊತ್ತೈತೆ. ಇಲ್ಲ ಕಾಯಿ ಕೊಟ್ಟರೆ ಎಪ್ಪತ್ತೈದು ರೂಪಾಯಿ ಐತೆ. ಇಲ್ಲ ಕೊಬ್ಬರಿ ಸುಳಿದ್ರೆ ಇವತ್ತ ನೂರ ಎಂಬತ್ತು ರೂಪಾಯಿ ಕೆ ಜಿ ಐತಿ. ಅದರಿಂದ ನೂ ಒಂದು ಸಾವಿರ ಕೊಬ್ಬರಿಗೆ ನೂರ ಎಂಬತ್ತು ಕೆ ಜಿ ಕೊಬ್ಬರಿ ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಬತ್ತೈತೆ ಅಂದರೆ ನೀವೇ ಅದು ಬಜೆಟ ನೀವೇ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಅರ್ಥ ಆಗೋತಿ. ಈಗ ಎಪ್ಪತ್ತು ಕೆ ಜಿಯಲ್ಲಿ ನೂರ ಎಂಬತ್ತು ಕೆ ಜಿಯಲ್ಲಿ ಅನ್ನೋದು ಅರ್ಥ ಆಗುತ್ತೆ. ಎಲ್ಲದೂ ಇಲ್ಲೇ ಕಾಣಿಸ್ತೈತೆ ನಿಮಗೆ. ಇವೆಲ್ಲವೂ ನಮಗೆ ಕೃಷಿ ವಿಜ್ಞಾನ ಕೇಂದ್ರ ಕಂದ್ಲಿಯಿಂದ ಕೊಟ್ಟ ಮಾಹಿತಿಯಿಂದ ನಾವು ಇವತ್ತ ಇವತ್ತ ನೂರ ನೂ ಎಂಬತ್ತರಿಂದ ನೂರು ಕೆ ಜಿ ಬತ್ತಿತ್ತು, ಇವತ್ತ ನೂರ ಎಂಬತ್ತು ಕೆ ಜಿ ನಂದು ಕೊಬ್ಬರಿ ಬತ್ತೈತೆ. ಯಾವ ಕೊಬ್ಬರಿ ತೂಕ ಇಳುವರಿ ಬತ್ತೈತೆ.
ಮೊದಲೆಲ್ಲ ನೂರು ಮೊಟ್ಟೆ ತರುವು, ಕ ನೂರು ಕೆ ಜಿ, ಎಪ್ಪತ್ತು ಕೆ ಜಿ, ಎಂಬತ್ತು ಕೆ ಜಿ ಬೆಳೆ ಕಳ್ಕೊತಾ ಇದ್ದು ಒಂದೊಂದು ಸತಿ. ಈ ಥರ ನಮಗೆ ಹೆಚ್ಚು ಮಾಹಿತಿ ಕೊಟ್ಟಿರಲಿಲ್ಲ ಯಾರೂ. ಈಗ ಕೃಷಿ ವಿಜ್ಞಾನ ಕೇಂದ್ರ ಹಾಸನ ಕಂದ್ಲಿ ಅವರು ನಮಗೆ ದತ್ತು ಗ್ರಾಮ ತಾಂಡ ಮೇಲೆ ಈ ಥರ ಎಲ್ಲ ನೀಟಿನ ಬೆಳೆಯೋದ್ರ ಬಗ್ಗೆ ನಮಗೆ ಹೇಳ್ಕೊಟ್ಟಿದ್ದಾರೆ. ಇದಕ್ಕಿಂತ ಚೆನ್ನಾಗಿ ಇನ್ನೂ ಒಂದು ಬರೋ ಥರನೂ ಹೇಳ್ಕೊಟ್ಟಿದ್ದಾರೆ. ಮರಗಡ್ಡೆ ಮಾಡಬೇಕು ಅದನ್ನೂ ಮಾಡ ಹೇಳಕ್ಕೆ ಕೊಟ್ಟಿದ್ದಾರೆ. ನೂರು ಮೊಟ್ಟೆ ಮೇಯಿಸ್ತಿದ್ದ ಜಾಗದಲ್ಲೆಲ್ಲ ನೂರೈವತ್ತು ಮಾಡೋ ಮಾಡೋ ಥರ ಮಾಡಿದ್ದಾರೆ.
ದತ್ತು ಗ್ರಾಮ ತಗೊಂಡ್ಮೇಲೆ ರಾಂಪುರ ಗ್ರಾಮದಲ್ಲಿ ಮಹಿಳೆಯರು ಎಲ್ಲರೂ ಇಂಪ್ರೂವ್ ಆಗಿದ್ದಾರೆ. ಅಂದರೆ ಹಾಲು ಉತ್ಪಾದನೆಯಲ್ಲಿ, ಹಲಸು, ರಾಗಿ ಬೆಳೆಯಲ್ಲಿ ಎಲ್ಲರೂ ಸ್ವಾವಲಂಬಿಗಳಾಗಿ ಮೌಲ್ಯವರ್ಧಿತ ಬೆಳೆಗಳನ್ನು ಬೆಳೆದು ಹೆಚ್ಚು ಲಾಭವನ್ನು ಪಡೆಯಲು ಈ ದತ್ತು ಗ್ರಾಮ ಮಾಡಿರೋದ್ರಿಂದ ಸಹಾಯವಾಗಿದೆ.
ಅದೇ ನಮ್ಮ ಪರಿಸರದಲ್ಲಿ ನಾವು ಇರೋದ್ರಿಂದವ ನಮಗೆ ಬೇರೆ ಕಡೆ ಇದ್ದರೂ ನಮ್ಗೆ ಇಷ್ಟು ಅನುಕೂಲ ತೊಂದರೆ ಇದಾಗಲ್ಲ. ಹಸು, ಕರ, ಕುರಿ ಇರೋದ್ರಿಂದ ನಮಗೆ ಇಲ್ಲೇ ನಮಗೆ ಪರಿಸರ ಚೆನ್ನಾಗಿರೋದ್ರಿಂದ ನಮ್ಗೆ ಇಲ್ಲೇ ಸುಖವಾಗಿ ನಾವು ಚೆನ್ನಾಗಿದ್ದೀವಿ.
ಈಗ ನಮ್ಮೂರಲ್ಲೆಲ್ಲ ಯುವಕರು ಇಲ್ಲೇ ಇದ್ದಾರೆ, ಯಾರೂ ವಲಸೆ ಹೋಗಿಲ್ಲ. ಎಲ್ಲ ಹೈನುಗಾರಿಕೆ ಆಗಲಿ, ರೈತರ ಕೆಲಸ ಮಾಡ್ಕೊಂಡು ಇಲ್ಲೇ ಜೀವನ ಮಾಡ್ಕೊಂಡು ಇಲ್ಲೇ ನಡೆಸ್ಕೊಂಡಿದ್ದಾರೆ.
ನಾವು ಬಿ ಕಾಮ್ ಮಾಡಿದರು, ನಮ್ಮ ಮನೆಯವರು ಡಿಗ್ರಿನೂ ಮಾಡಿದರು. ನಮ್ಗೆ ಈ ಈ ಉದ್ಯೋಗ ಮಾಡ್ತಿರೋದ್ರಿಂದ ನಮಗೇನು ಕೀಳು ಅಂತ ಅನ್ನಿಸ್ತಿಲ್ಲ. ನಾವು ಹೊರ್ಗಡೆ ದುಡಿಯೋದ್ಕಿಂತಲೂ ಇದರಲ್ಲಿ ಮನೇಲಿ ತು ಜಾಸ್ತಿನೇ ದುಡಿತಾ ಇದ್ದೇವೆ. ಇದರಿಂದ ನಮಗೆ ಇನ್ನೂ ತುಂಬ ಖುಷಿಯಾಗಿದೆ, ನಾವು ಇನ್ನೂ ಚೆನ್ನಾಗಿದ್ದೀವಿ.
ನೆಮ್ಮದಿಯಾದ ಜೀವನ ಮಾಡ್ತಾಯಿದ್ವಿ. ಹೊರಗಡೆ ಯಾವುದೇ ಯಾರ ಹತ್ರ ಸಾಲ ತಗೊಂಡು ಈ ಥರದ್ದು ಏನಿಲ್ಲ. ನಮ್ಮ ಜೀವನ ನೆಮ್ಮದಿಯಾಗಿ ಈಗ ನಡೀತಾ ಇದೆ ರಾಂಪುರದಲ್ಲಿ.